ಈಗ ನಿಮ್ಮ ಮುಂದೆ ತಾರಾ ಸ್ಟೋರಿ. ಒಂದಾನೊಂದು ಕಾಲದಲ್ಲಿ ತಾರಾ ಎಂಬ ಹುಡುಗಿ ಇದ್ದಳು. ಅವಳು ಪುಟಾಣಿ ಚಿಲುವೆಯಾಗಿದ್ದಳು. ಅವಳ ತಾಯಿ ಪ್ರೇಮಾಮಯಿ, ತಂದೆ ದಯಾಳು. ಆದರೂ ಅವಳು ತುಂಬಾ ದುಃಖಿತಳಾಗಿದ್ದಳು. ಇನ್ನು ನಿಮ್ಮ ಮುಂದೆ ತಾರಾ ಕತೆ. ಅವಳ ಪರಿಚಯಸ್ಥರೆಲ್ಲ ಅವಳು ದುಃಖಿತರಾಗಿರುವುದನ್ನು ಕಂಡು ಅವಳಿಗಾಗಿ ಮರುಗಿದರು. ಅವಳ ಮನೆ ಬಹಳ ಸಾಧಾರಣವಾದುದು. ಅವಳ ತಂದೆ ಕೆಲಸಕ್ಕೇನು ಹೋಗುತ್ತಿರಲಿಲ್ಲ. ಆದರೂ ಆತನ ಸಂಪಾದನೆ ಅಷ್ಟೇನು ಹೆಚ್ಚಿಗೆ ಇಲ್ಲವಾದರೂ ಖರ್ಚಿಗೆ ಯಾವಾಗಲೂ ಸಾಕಾಗುತ್ತಿರಲಿಲ್ಲ. ಒಂದು ದಿನ ತಾರ ಪಾಠಶಾಲೆಯಿಂದ ಹಿಂತಿರುಗಿದಾಗ ಅವಳ ಅಮ್ಮನಿಗೆ ಕೈ ತುಂಬ ಕೆಲಸವಿತ್ತು. ಪುಟ್ಟ ಮಗು ತೊಟ್ಟಿಲಲ್ಲಿ ಮಲಗಿ ಅಳುತ್ತಿತ್ತು. ಅಮ್ಮ ರಾತ್ರಿಯ ಅಡುಗೆಯನ್ನು ಮಾಡಲು ಪ್ರಯತ್ನಿಸುತ್ತಾ ಅದೇ ಸಮಯ ಮಗುವನ್ನು ಸಂತೈಸುತ್ತಿದ್ದಳು. ಅವನಿಗೆ ಹಲ್ಲು ಬರುವುದರಿಂದ ಬಹಳ ರಚ್ಚು ಹಿಡಿದು ಅಳುತ್ತಿದ್ದನು. ಮನೆಯು ಬಹಳ ಹೊಲಸಾಗಿತ್ತು. ಅಸೌಕರ್ಯದಿಂದ ಇತ್ತೇನೆ. ಆಗ ಮನೆಯನ್ನು ಬಂದು ತಲುಪಿದ ತಾರ ಒಳಗೆ ನುಗ್ಗಿ ನೋಡಿದಳು. ಮನೆ ತುಂಬಾ ಅಸ್ತವ್ಯಸ್ತೆಯಾಗಿತ್ತು. ಕಂಡ ಕೂಡಲೇ ಹೊರಸರಿದಳು. ಅವಳು, ನಾನು ಈಗ ಅಮ್ಮನಿಗೆ ಕಾಣಿಸಿಕೊಂಡರೆ ಅಮ್ಮ ನನ್ನನ್ನು ಗುಡಿಸಲು ಹೇಳುತ್ತಾಳೆ, ಮಗುವನ್ನು ಸುಧಾರಿಸಲು ಅನ್ನುತ್ತಾಳೆ, ಪಾತ್ರೆಗಳನ್ನು ತೊಳೆಯಬೇಕೆನ್ನುತ್ತಾಳೆ, ಎಲ್ಲ ಕೆಲಸಗಳನ್ನು ಮಾಡಬೇಕು, ಬೇಜಾರು. ನಾನೀಗ ಪಾಠಶಾಲೆಯಲ್ಲಿ ಓದು ಬರಹವನ್ನು ಕಲಿತಿರುವೆನಲ್ಲ, ಈ ಮನೆ ಕೆಲಸಗಳನ್ನೆಲ್ಲ ನಾನೇಕೆ ಮಾಡಲಿ ಎಂದುಕೊಂಡಳು. ಬಳಿಕ ತಾರ ಸಮೀಪದಲ್ಲಿರುವ ಮಾವಿನ ತೋಪಿಗೆ ಹೋಗಿ ಮರದ ನೆರಳಿನಲ್ಲಿ ಕುಳಿತುಕೊಂಡಳು. ಆಗ ಅಲ್ಲಿಗೆ ಬುಲ್ಬುಲ್ ಪಕ್ಷಿಯೊಂದು ಹಾರಿ ಬಂದು ಅವಳ ಮೇಲಿರುವ ಮರದ ರೆಂಬೆಯ ಮೇಲೆ ಕುಳಿತುಕೊಂಡಿತು. ಅದು ಪುಟ್ಟ ಹುಡುಗಿ ಮರದ ಕೆಳಗೆ ಹೋಗಿ ಒಂಟಿಯಾಗಿ ಕುಳಿತು ಏನು ಮಾಡುತ್ತಿರುವೆ ಎಂದು ಆ ಪಕ್ಷಿ ಅವಳಲ್ಲಿ ಕೇಳಿತು. ಅದಕ್ಕೆ ತಾರ, ನಾನು ಚಿಂತಿಸಲಾಗಿರುವೆನು. ನಾನೊಬ್ಬ ಅದೃಷ್ಟಹೀನ. ನನ್ನ ತಂದೆ ತಾಯಂದಿರು ಕಡು ಬಡವರು. ನಾನು ಎಂದಿಗೂ ಸುಖವಾಗಿ ಪಾಠಶಾಲೆಗೆ ಹೋಗುವಾಗ ನನಗೆ ಚಿನ್ನದ ಸರವಾಗಲಿ ಇತರ ಒಡವೆಯಾಗಲಿ ಯಾವುದೂ ಇಲ್ಲ. ನಾನು ಉಡುವ ಲಂಗಗಳಂತೂ ಮನೆಗೆ ಬಂದರೆ ಕೆಲಸ ಮಾಡಬೇಕು. ನನ್ನಮ್ಮನಂತೂ ಮನೆಯಲ್ಲಿರುವ ಪಾತ್ರೆಗಳನ್ನು ತೊಳೆಯಲು ಬೇರೆ ಬೇರೆ ಬಿದ್ದಿವೆ ಎಂದು ಹೇಳಿ ಅವುಗಳನ್ನು ತೊಳೆಯಲು ಹೇಳುವರು. ಮನೆಯನ್ನು ಗುಡಿಸಿ ಪಾತ್ರೆಗಳನ್ನು ತೊಳೆದು ತಾ, ಅಗೋ ಮಗು ಅಳುತ್ತಿದೆ ಸುಧಾರಿಸು ಎಂದೆಲ್ಲ ಹೇಳುವಳು. ನಾನು ಶ್ರೀಮಂತಳಾಗಿದ್ದರೆ ಎಷ್ಟು ಚೆನ್ನ, ಸುಖವಾಗಿ ನೆಮ್ಮದಿಯಾಗಿರಬಹುದಿತ್ತು. ನನ್ನ ಪಾಠದ ಪುಸ್ತಕದಲ್ಲಿ ಒಬ್ಬ ರಾಣಿಯ ಚಿತ್ರವಿದೆ. ಅವಳು ತನ್ನ ತಲೆಗೆ ಅತಿ ಸುಂದರವಾದೊಂದು ರತ್ನಖಚಿತವಾದ ಕಿರೀಟ ಧರಿಸಿದ್ದಾಳೆ. ಅವಳ ಕೊರಳಲ್ಲಿ ಮುತ್ತಿನ ಮಾಲೆಗಳು ಶೋಭಿಸುತ್ತವೆ. ಅವನು ಏನನ್ನು ಲೆಕ್ಕಿಸಬೇಕಾಗಿಲ್ಲ. ಆದರೆ ಅವಳು ತುಂಬಾ ಸುಖವಾಗಿದ್ದಾಳೆ, ನಾನಂತೂ ತುಂಬಾ ಪಾಪ. ಅಯ್ಯೋ ಪಾಪ ತಾರ, ನೀನು ಸುಖವಾಗಿಲ್ಲದಿರುವೆಯಾ? ಬಹಳ ಶೋಚನೀಯವಾದಂತಹ ಸಂಗತಿ. ನನ್ನೊಡನೆ ಬಾ, ನಿನ್ನನ್ನು ನೋಡಲು ಈ ಲೋಕದತ್ತ ಕರೆದೊಯ್ದು ನಿನಗೆ ಬೇಕಾದಂತಹ ಶ್ರೀಮಂತರ ಮನೆಯ ಕಥೆಯನ್ನು ತೋರಿಸುತ್ತೇನೆ ಎಂದು ಹೇಳಿ ಅವಳಲ್ಲಿ ಬೇವಿನ ಮರದ ಹತ್ತಿರ ಹೋಗಿ ಆ ಹಣ್ಣುಗಳನ್ನು ತಿಂದು ಬಾ ಎಂದು ಬುಲ್ಬುಲ್ ಪಕ್ಷಿಯು ಹೇಳಿತು. ಬಳಿಕ ಅವಳು ಅಲ್ಲಿಗೆ ಹಾರಿ ಹೋಗಿ ಅದರಿಂದ ಒಂದು ಹಣ್ಣನ್ನು ಕೊಕ್ಕಿನಿಂದ ತೆಗೆದು ಪಕ್ಷಿಯ ಕೈಯಲ್ಲಿ ಕೊಡುವಳು. ಆ ಕೂಡಲೇ ಅದರ ಮೈ ದೊಡ್ಡದಾಗಿ ಬೆಳೆಯಲು ತೊಡಗಿತು. ಅದರ ಗರುಡ ಪಕ್ಷಿಯು ದೊಡ್ಡದಾಗಲು ಅದರ ಬಣ್ಣ ಮಾತ್ರ ಬದಲಿಸದೆ ಯಥಾರ್ಥವಾಗಿ ಹಾಗೇ ಇತ್ತು. ಈಗ ನನ್ನ ಬೆನ್ನ ಮೇಲೆ ಹತ್ತಿ ಕುಳಿತುಕೋ ಪುಟ್ಟ ತಾರ ಎಂದು ಆ ಬುಲ್ಬುಲ್ ಹಕ್ಕಿಯು ಹೇಳಿತು. ನನ್ನ ರೆಕ್ಕೆಗಳ ಮೇಲೆ ಸುಖವಾಗಿ ಕುಳಿತುಕೋ, ನಾವು ಬಹುದೂರ ಹಾರಿ ಹೋಗಿ ಪ್ರಪಂಚದ ಕೆಲವು ಜನರನ್ನು ನೋಡಿ ಬರೋಣ ಎಂದು ಹೇಳಿ ತಾರಳನ್ನು ತನ್ನ ಮೈ ಮೇಲೆ ಕೂರಿಸಿಕೊಂಡಿತು. ಬಿಗಿಯಾಗಿ ಹಿಡಿದುಕೋ ತಾರ ಎಂದು ಹೇಳಿ ಆ ಹಕ್ಕಿಯು ಅದರ ಅಗಾಧವಾದ ರೆಕ್ಕೆಗಳನ್ನು ಬಡಿಯುತ್ತಾ ಆಕಾಶಕ್ಕೆ ಹಾರಿ ಹೋಯಿತು. ತಾರಳಿಗೆ ಮೊದಮೊದಲು ಹೆದರಿಕೆಯಾಯಿತು. ತಲೆ ಗಿರ್ರನೇ ತಿರುಗುವಂತಾಯಿತು. ಆದರೆ ಎಲ್ಲೋ ಬೀಳುವೆನೋ ಎಂದು ಹೇಳಿ ಆ ಪಕ್ಷಿಗಳ ರೆಕ್ಕೆಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಅವಳು ಹಾರಾಡುವ ನಿಲುವಿಗೆ ಬಹು ಬೇಗನೆ ಒಗ್ಗಿಕೊಂಡು ಆಸಕ್ತಿಯಿಂದ ಸುತ್ತಮುತ್ತ ನೋಡಲಾರಂಭಿಸಿದಳು. ಅವರು ಗುಡ್ಡ ಕಾಡುಗಳು ಹಾಗೆ ಬಹಳ ಕೆಳಗೆ ರಜವಾಯಿ ಮೆತ್ತನೆಯ ಹೊಳೆಯುವಂತಹ ಹಾಸಿಗೆ, ನದಿ, ಹೊಲಗಳನ್ನೆಲ್ಲ ಕಂಡು ಭೂಮಿಯ ಹಚ್ಚ ಹಸಿರುಗಳನ್ನೆಲ್ಲ ಅನುಭವಿಸಿಕೊಂಡು ಅವರು ಮತ್ತು ಆ ಹಕ್ಕಿಯು ಅವಳನ್ನೇ ಮಾತನಾಡುತ್ತಾ ಅವಳ ಕೈಯನ್ನು ಹಿಡಿದು ತನ್ನ ಬಲ ರೆಕ್ಕೆಯೊಳಗೆ ಇಟ್ಟು ನೋಡಿ, ಅಲ್ಲಿ ಸ್ವಲ್ಪ ಬಿಳಿ ಪುಡಿ ಇದೆ, ಅದನ್ನು ಕೊಂಚ ತೆಗೆದುಕೊಂಡು ತನ್ನ ತಲೆಯ ಮೇಲೂ ಹಚ್ಚು, ನಿನ್ನ ಮೇಲೂ ಹಚ್ಚು ಎಂದು ಹೇಳಿತು. ತಾರ ಯಾಕೆ ಎಂದು ಕುತೂಹಲದಿಂದ ಕೇಳಿದಳು. ಪಕ್ಷಿಯು ಹೇಳಿತು, ಅದೊಂದು ಮಂತ್ರಿಸಿದ ಪುಡಿ, ಅದನ್ನು ಸವಾರಿಕೊಂಡಿರುವ ನನ್ನನ್ನು ಮತ್ತು ನಿನ್ನನ್ನು ಯಾರೂ ನೋಡಲಾರರು. ನಾವು ಪ್ರಪಂಚದ ಕಣ್ಣಿನಿಂದ ಮಾಯವಾಗುತ್ತಿರುತ್ತೇವೆ. ನಾನು ಈಗ ನಿನ್ನನ್ನು ಈ ನಗರದ ದೂರದೊಂದು ಮಹಲಿಗೆ ಕರೆದುಕೊಂಡು ಹೋಗಬೇಕೆಂದಿರುವೆನು. ಅಲ್ಲಿ ಅವರೆಲ್ಲರೂ ಒಂದು ದೊಡ್ಡ ಪಕ್ಷಿಯು ಮತ್ತು ಪುಟ್ಟರ ಹುಡುಗಿಯು ಜೊತೆಯಾಗಿ ನಡೆದು ಬರುವುದನ್ನು ಕಂಡು ಬೆರಗಾಗುವುದಿಲ್ಲವೇ? ಆದ್ದರಿಂದ ಅವರನ್ನೆಲ್ಲ ಕಣ್ಣುಗಳಿಗೆ ಕಾಣಿಸದಿರಲು ಈ ಮಂತ್ರವಡ್ಡಿಯನ್ನು ಪುಡಿಯನ್ನು ಉಪಯೋಗಿಸಬೇಕು.
ತಾರ, ಹೌದು, ನಾವಿಬ್ಬರು ಜೊತೆಯಾಗಿ ಹೋದಲ್ಲಿ ವಿನೋದವಾಗಿರುವುದು ಎಂದು ಹೇಳಿ ಆ ಹಕ್ಕಿಯ ಬಲಗಡೆ ರೆಕ್ಕೆಯ ಮೇಲೆ ಕೈಯಿಟ್ಟಳು. ಪುಡಿ ಸಿಕ್ಕಿತು. ಅದರಿಂದ ಕೊಂಚವನ್ನು ಹಿಡಿದು ತನ್ನ ಹಕ್ಕಿಯ ತಲೆಗೆ ಉಜ್ಜಿ ತನ್ನ ತಲೆಗೆ ಉಜ್ಜಿಕೊಂಡಳು. ಆ ಕೂಡಲೇ ಆ ಹಕ್ಕಿ ಕೆಳಗೆ ಹಾರಿ ಬಂದು ರಸ್ತೆಯಲ್ಲಿ ಇಳಿಯಿತು. ಹಲವಾರು ಅಲ್ಲಿ ಬರುತ್ತಿದ್ದರೂ ಕೂಡ ಅವರಿಗೆ ಕಂಡಂತೆ ತೋರುತ್ತಿರಲಿಲ್ಲ. ತಾರ, ನಿಜವಾಗಿಯೂ ನಾವು ಮಾಯೆಯಾಗಿದ್ದ ಮುಸುಕಿನಲ್ಲಿದ್ದೇವೆ, ಅವರ್ಯಾರು ನಮ್ಮನ್ನು ಗಮನಿಸುವುದಿಲ್ಲವಲ್ಲವೇ ಎಂದು ಆಶ್ಚರ್ಯದಿಂದ ಪ್ರಶ್ನಿಸಿದಳು. ಹಕ್ಕಿ, ಹೌದು, ಯಾರು ನಿಮ್ಮನ್ನು ನೋಡಲು ಸಾಧ್ಯವಿಲ್ಲ, ಮಾತನ್ನು ಕೇಳಲು ಅವರಿಂದ ಸಾಧ್ಯವಿಲ್ಲ. ಬಾ, ಈ ನಮ್ಮ ಮನೆಯೊಳಗೆ ಹೋಗೋಣ. ಆ ಅಪೂರ್ವವಾದ ಮನೆಯ ಮೆಟ್ಟಿಲುಗಳನ್ನು ಹತ್ತುವಾಗ ತಾರಳಿಗೆ ಬಹಳ ದಿಗಿಲಾಯಿತು. ಆದರೆ ಅಲ್ಲಿ ಯಾರು ಇವರನ್ನು ನೋಡಲು ಸಾಧ್ಯವಾಗಲಿಲ್ಲ. ಧೈರ್ಯವನ್ನು ತಂದುಕೊಂಡರು. ಬೆಳೆ ಬಾಳುವ ಅಲಂಕಾರದ ಸಾಧನಗಳಿಂದ ಸುಸಜ್ಜಿತವಾದಂತಹ ಮಹಡಿಯೊಳಗೆ ಅವರು ಪ್ರವೇಶಿಸಿದರು. ಪ್ರವೇಶಿಸುವಾಗ ಮುಕ್ಮಲ್ ದಿಂಬುಗಳ ಮೇಲೆ ಸುಖಾಸನದ ಒಂದರ ಮೇಲೆ ಒಬ್ಬ ಹುಡುಗಿಯು ಕುಳಿತುಕೊಂಡಿದ್ದಳು. ಅವಳಂತೂ ಬೆಳೆ ಬಾಳುವ ಪರಮಾಹಿಷಿ ಜರತಾರಿ ಸೀರೆಯನ್ನುಟ್ಟು ಕೊರಳಲ್ಲಿ ಮುತ್ತಿನ ಹಾರಗಳನ್ನು ಧರಿಸಿದವಳಾಗಿ ವಜ್ರದ ಮೂಗು ಬೊಟ್ಟು ಮೂಗಿನಲ್ಲಿ ಪ್ರಜ್ವಲಿಸಲು ಸೌಂದರ್ಯವಾದ ಬೀಡಾಗಿ ಪ್ರಜ್ವಲಿಸುತ್ತಿದ್ದಳು. ಆಗ ಅವಳು ಒಂದು ಆಭರಣದ ಪೆಟ್ಟಿಗೆಯತ್ತ ನೋಡಿದಳು. ದಾದಿಯೊಬ್ಬಳು ಮುತ್ತಿನ ಮಾಲೆಯನ್ನು, ವೈಢೂರ್ಯ, ಮರಕತ, ಮಾಣಿಕ್ಯಾದಿ ಹಾರಗಳನ್ನು ಪೆಟ್ಟಿಗೆಯಿಂದ ಒಂದನ್ನು ಒಂದನ್ನು ತೆಗೆದು ತೋರಿಸಿದಳು. ರಾಜಕುಮಾರಿ, ನಿನ್ನ ತಂದೆಯು ನಿನಗೆ ಉಡುಗೊರೆಯಾಗಿದ್ದ ಚಂದದ ಅಪೂರ್ವ ಒಡವೆಗಳನ್ನು ಇವು ಎಂದು ದಾದಿ ಹೇಳಿದಳು. ರಾಜಕುಮಾರಿ, ಹೌದೌದು, ಇವೆಲ್ಲ ಅಪೂರ್ವವಾದಂತಹ ಒಡವೆಗಳೇ ಎಂದು ಆಕಳಿಸುತ್ತಾ ಅಸಡ್ಡೆಯಿಂದ ಭವಬಿತ್ತಳೆದಳು. ಬಾಗಿಲು ತೆರೆಯಿತು. ಮತ್ತೊಮ್ಮೆ ದಾದಿಯು ಒಳನುಗ್ಗಿದಳು. ಆಕೆಯು ಚಿನ್ನದ ಜರತಾರಿ ಅಂಚಿನ ಚೆಲುವಾದ ತಿಳಿ ಗುಲಾಬಿ ಬಣ್ಣದ ಸೀರೆಯನ್ನು ಕೈಯಲ್ಲಿ ನೇಜವಾಗಿ ಹಿಡಿದಿದ್ದಳು. ಆ ದಾದಿಯು, ನಿಮ್ಮ ತಾಯಿಯು ಆಶೀರ್ವಾದದ ಜೊತೆಗೆ ಈ ಬೆಲೆ ಬಾಳುವ ಸೀರೆಯನ್ನು ತಂದುಕೊಟ್ಟಿದ್ದಾರೆ ರಾಜಕುಮಾರಿ ಎಂದಳು. ರಾಜಕುಮಾರಿಯು ಅವಳ ಕಡೆಗೆ ತಿರುಗಿ, ಬಹಳ ಚೆನ್ನಾಗಿದೆ, ಆದರೆ ನನಗೆ ನೀಲಿ ಬಣ್ಣದ್ದು ತುಂಬಾ ಇಷ್ಟ. ಇದನ್ನು ನನ್ನ ಬಿರುವಿನಲ್ಲಿಟ್ಟು ಹೋಗು. ನನ್ನ ನಮಸ್ಕಾರಗಳನ್ನು ನನ್ನ ಅಮ್ಮನಿಗೆ ತಿಳಿಸು. ಅಯ್ಯೇ ದೇವರೇ, ಈ ರೀತಿ ರಾಜಕುಮಾರಿಯಾಗಿರುವುದು ಬಹಳ ಬೇಜಾರಪ್ಪ. ಯಾಕೆ ಬಡವರಾಗಿಯೇ ನಾನು ಉಳಿಯಲಿಲ್ಲ? ಶನಿವಾರಗಳಲ್ಲಿ ನಾನು ಯಾಕೆ ಪೇಟೆಗೆ ಹೋಗಿ ಮನೆಗೆ ಬೇಕಾದ ದಿನಸಿಗಳನ್ನು ನಾನು ತರಬಾರದು? ಎಲ್ಲ ಮಕ್ಕಳಂತೆ ಮನೆಗೆಲಸಗಳನ್ನು ಮಾಡಿಸುತ್ತಾ ಗಮನಿಸುತ್ತಾ ರುಬ್ಬಿ ಅರೆದು ಮಾಡಬಾರದು ಯಾಕೆ ಎಂದು ಜಿಗುಪ್ಸೆಯಿಂದ ನುಡಿದಳು. ದಾದಿ, ರಾಜಕುಮಾರಿ, ಆಗ ನೀನು ಉಡುವ ಒಳ್ಳೊಳ್ಳೆಯ ಬಟ್ಟೆಗಳು ಕೊಳಕಾಗಿವೆ ಎಂದು ಹೇಳುತ್ತಾ ನನಗೆ ಯಾವುದೇ ಒಡವೆಗಳು ಬೇಡ ಎಂದು ಅಲ್ಲಿಂದ ಹೋದಳು. ಆಗ ಬುಲ್ಬುಲ್ ಪಕ್ಷಿಯು ತಾರಳನ್ನು ಕುರಿತು, ಈ ರಾಜಕುಮಾರಿಯು ಸಂತೋಷದ ಸಾಗರದಲ್ಲಿ ಮುಳುಗುತ್ತಿರುವಂತೆ ತೋರುತ್ತಿದೆಯೇ ಅಲ್ಲವೇ? ಬಾ ತಾರ, ನಿನಗೆ ಮತ್ತೊಬ್ಬಳನ್ನು ತೋರಿಸುವೆನು ಹೇಳಲಾಗುತ್ತಾ ತಾರಳು ತನ್ನ ಗೆಳೆಯನ ಬೆನ್ನ ಮೇಲೆ ಹತ್ತಿ ಕುಳಿತಳು. ಇಬ್ಬರು ಬಹುದೂರ ಅತಿ ದೂರ ಅತಿ ದೊಡ್ಡ ನಗರದತ್ತ ಸಾಗಿದರು.
ಇಲ್ಲಿ ಅವಳಿಗಿಂತ ಪೂರ್ತಿ ಮಾರ್ಪಾಟುಳ್ಳ ರಾಜಕುಮಾರಿ ಈಗ ಅವಳ ಮಲಗಲು ಹೋಗುತ್ತಿದ್ದಾಳೆ ಎಂದು ಬುಲ್ಬುಲ್ ಅನ್ನುತ್ತಾ ಇಬ್ಬರು ಮಾತಾಡುತ್ತಾ ಕರೆದುಕೊಂಡು ಮತ್ತೊಂದು ಅರಮನೆಯತ್ತ ಹೋಯಿತು. ಅಲ್ಲಿ ಯಾರೂ ಇವರನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಅವರಿಬ್ಬರು ಅರಮನೆಯೊಳಗೆ ತೆರಗಿದಾಗ ಬುಲ್ಬುಲ್ ಹಕ್ಕಿಯು ತಾರಳನ್ನು ಅಚ್ಚುಕಟ್ಟಾದ ಕೊಠಡಿಯೊಂದರೊಳಗೆ ಕರೆದೊಯ್ಯಿತು. ಅಲ್ಲಿ ಒಬ್ಬ ಹುಡುಗಿಯು ತಾಯಿ ಮಡಿಲಲ್ಲಿ ಕುಳಿತಿದ್ದಳು. ಈ ದಿನ ಸಂತೋಷವಾಗಿ ಕಳೆದಿದೆಯಾ ಮಗಳೇ, ಹೇಳು ಚಿನ್ನ ಎಂದು ಹೇಳಿದಳು ತಾಯಿ. ಹೌದಮ್ಮ, ಈಗ ಇವತ್ತಿನ ಬೆಳಗ್ಗೆ ನಾನು ಬೇಕಾದಷ್ಟು ಪಾಠಗಳನ್ನು ಮಾಡಿದೆ, ಇವುಗಳನ್ನು ಕಲಿತುಕೊಂಡೆ ಮತ್ತು ವಿದೇಶಗಳ ಕುರಿತು ವಿವರಣೆಗಳುಳ್ಳ ಹೊಸ ಪುಸ್ತಕಗಳನ್ನು ನಾನು ಓದಿದೆನು. ಆ ಬಳಿಕ ನಾನು ಹೊರಗೆ ಹೊರಟೆನಲ್ಲ, ಆಗ ರಸ್ತೆಯ ಬಡ ಹುಡುಗಿಯೊಬ್ಬಳು ಸಂಧಿಸಿದೆನು. ಪಾಪ, ಅವಳು ಈ ಹೊತ್ತು ಭಾರಿ ಉಪವಾಸವಿದ್ದಂತೆ ಕಂಡು ಬರುತ್ತಿತ್ತು ನನಗೆ. ನಾನು ಅವಳಿಗೆ ನನ್ನ ಕೈಯಲ್ಲಿದ್ದ ಚಾಕಲೇಟನ್ನು ನನ್ನ ಕೈಯಿಂದ ಅವಳಿಗೆ ಕೊಟ್ಟೆನು. ಅವಳ ಸಂತೋಷವನ್ನು ಕಂಡು ನಾನು ತುಂಬಾ ಆನಂದಪಟ್ಟೆನು. ನಾನು ಈ ಖುಷಿಯನ್ನು ನಿನ್ನಲ್ಲಿ ಹೇಳಲಿಚ್ಛಿಸುತ್ತೇನೆ. ಆ ಬಳಿಕ ಮಧ್ಯಾಹ್ನದ ಆಸ್ಪತ್ರೆಗೆ ಹೋಗಿ ಅಲ್ಲಿಯ ರೋಗಿಗಳೆಲ್ಲರನ್ನು ಕಂಡು ಅವರ ಕಾಯಿಲೆಯಿಂದ ನರಳುತ್ತಿದ್ದರು. ಅವರನ್ನು ಕಂಡು ನಾನು ದುಃಖಿತರಾದೆನು. ಆದರೂ ಕೂಡ ನಾನು ತೆಗೆದುಕೊಂಡು ಹೋದಂತಹ ಹಣ್ಣು ಹಂಪಲುಗಳನ್ನು, ಚಿತ್ರಗಳನ್ನು ನೋಡಿ ಅವರು ತುಂಬಾ ಆನಂದಿತರಾದರು ಎಂದು ಹೇಳಿದಳು. ನನಗದು ಪ್ರಿಯವಾಯಿತು. ನಡುಮನೆಗೆ ಹಿಂತಿರುಗಿದ ಬಳಿಕ ಅಡುಗೆ ಮನೆಯಲ್ಲಿ ನನಗೆ ಬೇಕಾದ ಕೆಲಸಗಳನ್ನು ನಾನು ಕಲಿಯುತ್ತೇನೆ ಎಂದು ಹೇಳಿ ತನ್ನ ದಿನಚರಿಯನ್ನು ಅಮ್ಮನೊಡನೆ ಹೇಳಿದಳು. ರಾಣಿಯು, ನೀನು ಬಹಳ ಕಲಿತಿರುವೆ ಚಿನ್ನ, ನನಗೂ ಬಹಳ ಕೆಲಸವಿರುವುದರಿಂದ ತುಂಬಾ ಆಯಾಸವಾಗಿದೆ, ಇನ್ನು ನಾನು ಬೇಕಾದ ಔತಣಕ್ಕೆ ತಯಾರುಗಳನ್ನು ಮಾಡುತ್ತೇನೆ ಎಂದು ಹೇಳಿದಳು. ಆಗ ಬುಲ್ಬುಲ್ ಪಕ್ಷಿಯು ತಾಳನನ್ನು ಮುಟ್ಟಿ, ನಾವು ಈ ರಾತ್ರಿ ಇನ್ನೊಂದು ಮನೆಗೆ ಭೇಟಿ ಕೊಡಬೇಕೆಂದರೆ ಈಗಲೇ ಹೊರಡಬೇಕು ಎಂದು ಎರಡು ಅಲ್ಲಿಂದ ಹೊರಟವು. ತಾರಳು ಆ ಪಕ್ಷಿಯ ಕೊರಳನ್ನು ಹಿಡಿದು ತೆಗೆದುಕೊಂಡು, ನನಗೆ ಈ ರಾಣಿಯನ್ನು ಕಂಡರೆ ಬಹಳ ಹಿಡಿಸುತ್ತದೆ, ಈಕೆ ಬಹಳ ಒಳ್ಳೆಯವಳು, ಈ ರಾಣಿಯಾದರೂ ಇವಳು ಎಷ್ಟೊಂದು ಕಷ್ಟಪಡಬೇಕಾಗುತ್ತಿದೆ ಎಂದು ಬೇಸರವೇ ಪಡುತ್ತಿಲ್ಲ ಎಂದಳು. ಆ ಪಕ್ಷಿಯು ಲೊಚಗುಟ್ಟುತ್ತಾ, ನೀನೀಗ ಕೆಲವು ಹೊಸ ವಿಷಯಗಳನ್ನು ಕಲಿತಿರುವೆ, ನಿನಗೀಗ ಇವಳಿಗಿಂತ ಬಹಳ ಮಾರ್ಪಾಡಾದ ರಾಣಿಯರನ್ನು ತೋರಿಸುವೆ ಎಂದು ಹೇಳಿ ಊರಿನಿಂದ ಕೊಂಚ ದೂರದತ್ತ ಸಾಗಿತು. ರಾಣಿ ರಾಣಿ ಎಲ್ಲಿರುವೆ ಎಂದು ಮನೆಯ ಹೊರಗಡೆಯಿಂದ ಧ್ವನಿ ಕೇಳುತ್ತಾ ಅಪ್ಪ ಅಮ್ಮ ಬಂದರು. ಅಪ್ಪ ಬಂದೆ ಅಪ್ಪ ಎಂದು ಆ ರಾಣಿಯು ಪ್ರಶ್ನಿಸಲು, ಎಲ್ಲರೂ ಮನೆಯಲ್ಲಿ ಸುಖವಾಗಿದ್ದಾರೆ, ಈ ಹೊತ್ತು ಈ ಸುದಿನ ನಾನಷ್ಟು ಚೆನ್ನಾಗಿ ಮನೆಯನ್ನು ನಿರ್ವಹಿಸುವೆನೆ ಎಂದು ನೀನು ಅಂದುಕೊಂಡಿಲ್ಲ ರಾಣಿ. ನಾನಂತೂ ಬಹಳ ಕೆಲಸ ಮಾಡಿದ್ದೆ, ಮನೆ ಪೂರ್ತಿ ಗೂಡಿಸಿದ್ದೆ, ಮಗುವಿನ ಬಟ್ಟೆಗಳನ್ನು ಒಗೆದು ಒಣ ಹಾಕಿದ್ದೆ, ಅಮ್ಮನಿಗೆ ಗಂಜಿ ತಯಾರಿಸಿದೆ, ಅಮ್ಮನಿಗೆ ಹುಷಾರಿಲ್ಲದ ಕಾರಣ ಅವರ ಸೇವೆಯನ್ನು ನಾನು ಮಾಡಿದೆ. ಅದು ಬಲು ರುಚಿಯಾದ ಅಡಿಗೆಯನ್ನು ಕೂಡ ಮಾಡಿ ಅವರಿಗೆ ಬೇಕಾದ ಊಟವನ್ನು ನೀಡಿದೆ ಎಂದು ಅವಳು ತಂದೆಯೊಡನೆ ಹೇಳಿದಳು. ನೀನಂತೂ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತುಕೋ ಮಗ, ಆಟವಾಡಲು ಸಮಯ ಸಿಕ್ಕಿಲ್ಲರಾದು ಎಂದು ಹೇಳಿ ತಂದೆಯು ಮಗಳನ್ನು ಸಮರ್ಥಿಸಿದನು. ಹೌದು ಅಪ್ಪ, ಕ್ಷಣಕಾಲವೂ ಪುರುಸೊತ್ತು ನನಗಿಲ್ಲ ಎಂದು ಆ ಹುಡುಗಿಯು ಗಂಭೀರವಾಗಿ ಪ್ರತ್ಯುತ್ತರವನ್ನು ಇತ್ತಳು. ಆದರೆ ಮಗುವಂತೆ ಆಟವಾಡುವುದರ ಬದಲು ಕೆಲಸ ಮಾಡುವುದೇ ಚೆನ್ನ ಅಲ್ಲವೇ? ಅಷ್ಟಲ್ಲದಿದ್ದರೆ ನನಗಿನ್ನೂ ಮತ್ತು ಅಮ್ಮನಿಗೂ ಕೆಲಸ ಮಾಡಲು ನಾನು ಸೇರುವುದರಿಂದ ಬೇಕಾದ ಕೆಲ ಉಪಕಾರವನ್ನು ಅವರಿಗೆ ಮಾಡಬಹುದಲ್ಲವೇ ಎಂದು ಹೇಳಿದಳು. ತಾರೆಯು ಬುಲ್ಬುಲ್ ಪಕ್ಷಿಯನ್ನು ಕುರಿತು, ನನ್ನನ್ನು ಬೇಗ ನನ್ನ ಮನೆಗೆ ಕರೆದುಕೊಂಡು ಹೋಗಪ್ಪ, ಇದೇ ರೀತಿ ನಾನು ನನ್ನ ತಾಯಿ ತಂದೆಗೆ ನೆರವಾಗಬೇಕು. ನಾನು ಮನೆಯನ್ನು ಗುಡಿಸಿ, ಅಡುಗೆ ಮಾಡಿ, ಸುಧಾರಿಸಿ ಎಲ್ಲ ಕೆಲಸಗಳನ್ನು ಆ ಹುಡುಗಿಯಂತೆ ಮಾಡಬಲ್ಲೆ ಎಂದು ಹೇಳಿದಳು. ಕಣ್ಣು ಮುಚ್ಚಿಕೋ ಎಂದು ಪಕ್ಷಿ ಅವಳಲ್ಲಿ ಹೇಳಿತು. ತಾರಳು ಕಣ್ಣು ಮುಚ್ಚಿ ತೆರೆದಾಗ ಅವಳು ಇನ್ನೇನು ಅವಳ ಮನೆಯ ಪಕ್ಕ ತಲುಪುವುದರಲ್ಲಿ ಇದ್ದಳು. ತಾರ ಸುಖವನ್ನು ಹುಡುಕಿಕೊಂಡು ಹೋದೆನಮ್ಮ ಎಂದು ತನ್ನ ಅಮ್ಮನಲ್ಲಿ ಹೇಳಿದಳು. ಇವಳು ಮನೆಯೊಳಗೆ ಸರ್ರನೆ ಪ್ರವೇಶಿಸಿ ಮನೆಯನ್ನು ಗುಡಿಸಿ ಸಾರಿಸಿ ಪರಿಶುದ್ಧಗೊಳಿಸಿದಳು. ಹಿತ್ತಾಳೆಯ ಪಾತ್ರೆಗಳನ್ನು ಪಳಪಳನೆ ಉಜ್ಜಿ ತೊಳೆದಿಟ್ಟುಕೊಂಡು ಬಿಟ್ಟಳು. ಬಿಡುವಾಗ ಸುಮ್ಮನೆ ಒಂದೆರಡೆ ಕುಳಿರದೆ ಜೋಗುಳದ ಹಾಡಿ ಮಗುವನ್ನು ಮಲಗಿಸಿದಳು. ತನ್ನ ತಮ್ಮನನ್ನು ಪ್ರೀತಿಸಿದಳು. ಅಮ್ಮ, ಬಂಗಾರದಿಂದಲೂ ವಜ್ರ ವೈಡೂರ್ಯಾದಿ ಒಡವೆಗಳಿಂದಲೂ ಸುಖ ಸಿಗಲಾರದು. ಆದರೆ ಇತರರನ್ನು ಸಂತೋಷಗೊಳಿಸುವುದರಿಂದ ನಮಗೆ ಸುಖ ಲಭಿಸುವುದು ಎಂಬುದನ್ನು ನಾನು ಕಲಿತೆ ಎಂದು ತಾರಾ ಹೇಳಿದಳು. ಆ ಹೊತ್ತಿನಿಂದ ತಾರೆಯಂತಹ ಸುಖಿಯನ್ನು ನಾವು ಇನ್ನೆಲ್ಲೂ ಕಾಣಲಾರೆವು. ಅವಳು ಯಾವಾಗಲೂ ನನ್ನ ಪಾಠಶಾಲೆಯ ಸಹಪಾಠಿಗಳಿಗೆ ಸಹಾಯ ನೀಡಲು ತಯಾರಾದಳು. ಅವಳ ತಾಯಿ ಅವಳೊಬ್ಬ ನುರಿತ ಗೃಹಿಣಿ ಎಂದು ಹೊಗಳಿದರು. ಆ ಬುಲ್ಬುಲ್ ಪಕ್ಷಿಯು ಅವರ ಮನೆಯ ಮುಂಭಾಗದ ಅಂಗಳದಲ್ಲಿ ಕುಳಿತುಕೊಂಡು ಸಂತೋಷ ಪಡುತ್ತಿತ್ತು, ಆನಂದದಿಂದ ಕುಣಿದಾಡುತ್ತಿತ್ತು. ಹೀಗೆ ಮುಂದೆ ತನ್ನ ಸಹಪಾಠಿಗಳ ಜೊತೆಗೆ ಅವಳು ತನ್ನ ಶಾಲಾ ಪಠ್ಯಗಳನ್ನು ಕಲಿಯಲು ಮುಂದಾದಳು. ಧನ್ಯವಾದಗಳು.